Chikkamagaluru ಇನಲ್ಲಿ ಮಹಿಳೆಯರಿಂದಲೇ ನಡೀತಾ ಇರುವ ಟೌನ್ ಮಹಿಳಾ ಸಮಾಜ ಸಂಘಟನೆಯು ಸ್ಥಾಪನೆಯಾಗಿ ಇಂದಿಗೆ 99 ವರ್ಷ ಪೂರೈಸಿರುವ ಹಿನ್ನೆಲೆ ಸಂಸ್ಥೆ ಕಟ್ಟಲು ಶ್ರಮಿಸಿರುವ ಮಹಿಳಾ ನಾಯಕಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ದಂಪತಿಗಳನ್ನ ಆಹ್ವಾನಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕರು ಆದ HD ತಮ್ಮಯ್ಯನವರು ಭಾಗವಹಿಸಿ ಟಿಎಂಎಸ್ ಸಂಘಟನೆಯ ಸಾಧನೆಯನ್ನ ಶ್ಲಾಘಿಸಿದರು.
99 ವರ್ಷಗಳ ಹಿಂದೆ ಮಹಿಳೆಯರು ಮನೆಯಿಂದ ಹೊರಗೆ ಬಂದು ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿ 99 ವರ್ಷಗಳ ಕಾಲ ನಡೆಸೋದು ಅಷ್ಟು ಸುಲಭ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಹಲವಾರು ಮಹಿಳಾ ಸಂಘಟನೆಗಳಿರ್ಬೋದು, ಯಾವುದೇ ಕನ್ನಡ ಪರ ಯಾವುದೇ ಸಂಘಟನೆಗಳು, ಸಂಘಗಳು. ಯಾಕೆಂದ್ರೆ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾನು ಸಹ ಯುವಕರಲ್ಲಿ ಯುವಕ ಸಂಘ ಮತ್ತೆ ಕನ್ನಡ ಪರ ಸಂಘಟನೆಗಳಲ್ಲಿ ಇದ್ದಿದ್ರಿಂದ ನಮ್ಮ ಗುರುಗಳಾದ ಡಾಕ್ಟರ್ JP ಕೃಷ್ಣೇಗೌಡರು ಇಲ್ಲೇ ಇದ್ದಾರೆ. ಆರಂಭ ಶೂರತ್ವ ಅಂತ ಎಲ್ಲ ಸಂಘಗಳು ಆರಂಭದಲ್ಲಿ ತನ್ನ ಶೂರತ್ವವನ್ನು ತೋರಿಸ್ತವೆ, ಯಾವುದೇ ಸಂಘಗಳು. ಆದ್ರೆ ಕೆಲವು ಕಾಲಗಳ ನಂತರ ಆ ಸಂಘಗಳನ್ನ ಹುಡುಕ್ಬೇಕಾಗತ್ತೆ. ಆದ್ರೆ 99 ವರ್ಷಗಳ ಹಿಂದೆನೆ ಈ ಮಹಿಳೆಯರು ನಮ್ಮ ಚಿಕ್ಕಮಗಳೂರಿನಲ್ಲಿ, ಅದು ಯಾವ ಮಹಿಳೆಯರು, ಸುಸಂಸ್ಕೃತ ಕುಟುಂಬದಿಂದ ಬಂದಂತ ಮಹಿಳೆಯರು ಹೊರಗೆ ಬಂದು ಈ ಒಂದು ಮಹಿಳಾ ಸಮಾಜವನ್ನ ಕಟ್ಟಿ 99 ವರ್ಷದವರೆಗೂ ತೆಗೆದುಕೊಂಡು ಬಂದಿದಾರಲ್ಲ, ಇದು ಸಾಧನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಂತರ ಅರ್ಜುನ್ ಜನ್ಯರವರು ಟಿಎಂಎಸ್ ಸಂಘದ ಹಿರಿಯ ಮಹಿಳಾ ಸಾಧಕರಿಗಾಗಿ ಸಂಗೀತವನ್ನ ಹಾಡುವುದರ ಮೂಲಕ ಸಭಿಕರನ್ನ ರಂಜಿಸಿದ್ರು.
ಈ ಹಾಲ್ ಒಳಗಡೆ ಬರ್ತಾ ಇದ್ದಂಗೆ ನನಗೆ ಮೊದಲನೇದಾಗಿ ಎಲ್ಲ ಹೆಣ್ಣು ಮಕ್ಕಳ ಒಂದು ಶಕ್ತಿ ಎಷ್ಟು ಮಟ್ಟಿಗೆ ತಲುಪ್ತಿತ್ತಂದ್ರೆ, ನನಗೆಲ್ಲ ನನ್ನ ತಾಯಿಯ ಒಂದು ಮಡಿಲಲ್ಲಿ ಬಂದು ಕೂತೇನೋ ಅನ್ನೋ ರೀತಿಯಲ್ಲಿ ಆ ಒಂದು ವೈಬ್ರೇಷನ್ಸ್ ಇತ್ತು. ಇದು ಸತ್ಯವಾದ ಮಾತು, ಬಹಳ ಅದ್ಭುತವಾಗಿತ್ತು. ಅಂಡ್ ಗೊತ್ತಿಲ್ಲ, ನಾನು ಒಂದು ವಾರದಿಂದ ನನ್ನ ಅಜ್ಜಿ ಬಹಳ ನೆನಪಾಗ್ತಿದ್ರು ನನಗೆ. ಏನಂತ ಸಡನ್ ಆಗಿ ಗೊತ್ತಿಲ್ಲ, ಕೆಲವೊಂದ್ಸತಿ ಕಣ್ ತುಂಬಿಕೊಳ್ಳೋದು ಏನಕ್ಕೆ ಅಂತ ಗೊತ್ತಿಲ್ಲ. ಇವತ್ತು ನೋಡಿದ್ರೆ ನನ್ನ ಅಜ್ಜಿ ಇಲ್ಲಿ ಎಲ್ಲರ ರೂಪದಲ್ಲಿ ಕಾಣ್ತಾ ಇದ್ದಾರೆ, ಪಕ್ಕದಲ್ಲಿ ಬಂದು ಕೂತಿದ್ದಾರೆ ಅಂತ ಅನಿಸ್ತು. ನಾನು ಇವಾಗ ನಾನು ಒಂದು 45 ಏಜ್ ನನಗೆಲ್ಲ, ಈ ನೆಕ್ಸ್ಟ್ ಇಯರ್ 45 ಆಗುತ್ತೆ. ಈ ಜರ್ನಿನಲ್ಲಿ ನನಗೆ ಬಹಳ ಮುಖ್ಯವಾದ ಒಂದು ಜ್ಞಾನೋದಯ ಆಗಿದ್ದು, ಪ್ರತಿ ಸತಿ ನಾವು ಹೆಣ್ಣಿಗೆ ಒಂದು ಪೋಸ್ಟ್ ತರ ಕೊಟ್ಬಿಡ್ತೀವಿ. ಒಂದ್ಸತಿ ತಾಯಿ ಅನ್ಬಿಡ್ತೀವಿ, ಒಂದ್ಸತಿ ಹೆಂಡತಿ ಅನ್ಬಿಡ್ತೀವಿ, ಒಂದ್ಸತಿ ಅಕ್ಕ ಅನ್ಬಿಡ್ತೀವಿ, ಒಂದ್ಸತಿ ತಂಗಿ, ಮಗಳು, ಈ ತರ ಒಂದು ಗೊತ್ತಿಲ್ಲದೆ ಒಂದು ಜವಾಬ್ದಾರಿ ಸಮಾಜ ಅವ್ರ ಮೇಲೆ ಕೊಡ್ತಿದೆ. ಬಟ್ ನನಗೆ ಗೊತ್ತಾಗಿದ್ದು ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲು ಅವಳು ಒಂದು ಹೆಣ್ಣು ಅಂತ ನೋಡು. ಮೊದಲು ನನ್ನ ತಾಯಿ ನನಗೆ ತಾಯಿ, ಬಟ್ ನನ್ನ ತಾಯಿ ನನಗೆ ಇವತ್ತು ನನ್ನ ಮೊದಲು ಒಂದು ಹೆಣ್ಣು ಜೀವ. ಆ ಹೆಣ್ಣು ಜೀವಕ್ಕೆ ಇರೋ ಮರ್ಯಾದೆ ಏನಿದೆ, ಅವರು ಎಲ್ಲರ ಮನಸ್ಸಲ್ಲೂ ಒಂದು ಮಗು ಇರುತ್ತೆ, ಆ ಮಗುನ ಅಟೆಂಡ್ ಮಾಡಬೇಕು, ಆಮೇಲೆ ತಾಯಿ, ಆಮೇಲೆ ಹೆಂಡತಿ. ನೀವು ಯಾವಾಗ ಆ ಒಂದು ಯೋಚನೆ ನಿಮ್ಗೆ ಬರುತ್ತೆ, ಆಗ ಖಂಡಿತ ಇದೇನು ಟೌನ್ ಮಹಿಳಾ ಸಮಾಜ 91 ವರ್ಷ ಆಗಿದೆ ಅನ್ನೋದಕ್ಕೆ ಒಂದು ನಿಜವಾದ ಅರ್ಥ ಬರುತ್ತೆ. ನಾವು ಸುಮ್ಮನೆ ಕೂತಿದ್ದ ಜಾಗದಲ್ಲಿ ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಇದೆಲ್ಲ ಬೇರೆ. ಬಟ್ ಹೆಣ್ಣನ್ನ ಹೆಣ್ಣಾಗಿ ಮೊದಲಾಗಿ ನೋಡೋದ್ ಕಲಿಬೇಕು. ಹೆಣ್ಣಿಗೆ ಮುಖ್ಯವಾಗಿ ಫ್ರೀಡಮ್ ಕೊಡ್ಬೇಕು. Freedom is very important. ನೀವು ಅವರ ಫ್ರೀಡಮ್ ಕಿತ್ಕೊಳ್ಳೋ ಶಕ್ತಿ ಯಾರಿಗೂ ಇಲ್ಲ. ಅವ್ರಿಗೆ ಏನ್ ಬೇಕು ಅದು ಮಾಡಕ್ ಬಿಡ್ಬೇಕು. ಅಂಡ್ ಯಾವುದೇ ರೀತಿನಲ್ಲಿ ನಾನು ಹೇಳಿದಂಗೆ ನೀನ್ ಕೇಳು ಅಥವಾ ನಾನು ನಿನ್ ಗೈಡ್ ಮಾಡ್ತೀನಿ ಅದೆಲ್ಲ ಇಲ್ಲ. ಅವ್ರಿಗೂ ಒಂದು ಜೀವ, ಅವ್ರಿಗೂ ಜ್ಞಾನ ಇದೆ, ಅವ್ರಿಗೂ ಎಲ್ಲ ಇದೆ. ಅದಕ್ಕೆ ಇಷ್ಟು ದೂರ ಬಂದು ಈ ಸಮಾಜ 100 ಇಯರ್ಸ್ ಹತ್ತತ್ರ ಬಂದಿರೋದಕ್ಕೆ ಬಹಳ ದೊಡ್ಡ ಚಪ್ಪಾಳೆಗಳನ್ನ ನಾನು ಕೊಡ್ತೀನಿ.